ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಪಟ್ಟಣದ ಬಳೆಪೇಟೆಯಲ್ಲಿ ಶಾಸಕ ಎ ಆರ್ ಕೃಷ್ಣಮೂರ್ತಿ ಅವರಿಗೆ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. Yalanduru ಪಟ್ಟಣದ ಬಳೆಪೇಟೆಯಲ್ಲಿ ತಾಲೂಕು ಸವಿತ ಸಮಾಜದ ಸಂಘದ ವತಿಯಿಂದ ಶಾಸಕ ಎ ಆರ್ ಕೃಷ್ಣಮೂರ್ತಿ ಅವರಿಗೆ ಅಭಿನಂದನಾ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಶಾಸಕ ಎ ಆರ್ ಕೃಷ್ಣಮೂರ್ತಿ ಅವರು ಹಡಪದ ಅಪ್ಪಣ್ಣ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು. ನಂತರ ಮಾತನಾಡಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆಶಯದಂತೆ ಶೋಷಿತ ವರ್ಗದವರು ರಾಜಕೀಯ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಮಾನರಂತೆ ಬದುಕಬೇಕು ಎಂಬ ದೃಷ್ಟಿಯಿಂದ ಸಂವಿಧಾನದಲ್ಲಿ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಬರೆದುಕೊಡದಿದ್ರೆ ಎಸ್ಸಿ, ಎಸ್ಟಿ ಹಾಗೂ ಹಿಂದುಳಿದ ವರ್ಗದವರೆಲ್ಲರ ಮುಂದೆ ಬರುವುದಕ್ಕೆ ಸಾಧ್ಯವಾಗ್ತಿರಲಿಲ್ಲ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ನಮಗೆಲ್ಲ ಶಕ್ತಿ ನೀಡಿದವರು ಅಂಬೇಡ್ಕರ್ ಮಾತ್ರ. ನಾವೆಲ್ಲರೂ ನೊಂದ ಜೀವಿಗಳು. ಈ ಸವಿತ ಸಮಾಜವೂ ಕೂಡ ಉಳಿದ ಸಮುದಾಯದಂತೆ ಎಲ್ಲಾ ರಂಗದಲ್ಲಿಯೂ ಮುಂದೆ ಬರಬೇಕು ಎಂಬ ದೃಷ್ಟಿಯಿಂದ Yalanduru ಪಟ್ಟಣ ಪಂಚಾಯಿತಿಗೆ ಸವಿತ ಸಮಾಜದ ತಾಲೂಕು ಅಧ್ಯಕ್ಷರಾದ ಶ್ರೀಕಂಠಸ್ವಾಮಿಯವರನ್ನ ನಾಮನಿರ್ದೇಶನ ಸದಸ್ಯರನ್ನಾಗಿ ಮಾಡಲಾಗಿದೆ. ಇದರಿಂದ ಪಟ್ಟಣದ ವ್ಯಾಪ್ತಿಯಲ್ಲಿ ತಮ್ಮ ಸಮುದಾಯದ ಪರ ಧ್ವನಿ ಎತ್ತಬೇಕು ಹಾಗೂ ಕಳೆದ ಇಪ್ಪತ್ತು ವರ್ಷಗಳಿಂದ ಸವಿತ ಸಮಾಜದ ಸಮುದಾಯದ ಭವನ ನೆನೆಗುಂದಿಗೆ ಬಿದ್ದಿದ್ದು, ಈ ಸಮುದಾಯ ಭವನವನ್ನ ಪೂರ್ಣಗೊಳಿಸಬೇಕೆಂದು ನಾನು ಮುಖ್ಯಮಂತ್ರಿಯವರ ವಿಶೇಷ ಅನುದಾನದಲ್ಲಿ ಹತ್ತು ಲಕ್ಷವನ್ನ ನೀಡಿದ್ದೇನೆ. ಇದರ ಜೊತೆಗೆ ಲೋಕಸಭಾ ಸದಸ್ಯರಾದ ಸುನೀಲ್ ಬೋಸ್ ರವರ ಜೊತೆ ಮಾತನಾಡಿ ಅವರ ಅನುದಾನವನ್ನ ಕೂಡ ಭವನಕ್ಕೆ ನೀಡುವಂತೆ ಒತ್ತಾಯನ್ನ ಮಾಡ್ತಿದ್ದೇನೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಎಲ್ಲ ಶೋಷಿತ ಸಮುದಾಯದ ಪರವಾಗಿದೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಲಕ್ಷ್ಮಿ, ಜಿಲ್ಲಾ ಗ್ಯಾರಂಟಿ ಯೋಜನೆ ಅಧ್ಯಕ್ಷ ಹೊಂಗನೂರು ಚಂದ್ರು, ಪಟ್ಟಣ ಪಂಚಾಯತ್ ಸದಸ್ಯರಾದ ಸುಶೀಲಮ್ಮ, ಸವಿತ ಸಮಾಜದ ತಾಲೂಕು ಅಧ್ಯಕ್ಷ ಶ್ರೀಕಂಠಸ್ವಾಮಿ, ನಾಮನಿರ್ದೇಶನ ಸದಸ್ಯ ಮುನ್ನಾರ್ ಬೇಗಂ, ಪಿಎಸ್ಐ ಹನುಮಂತ ಉಪ್ಪಾರ ಹಾಗೂ ಸವಿತ ಸಮಾಜದ ಎಲ್ಲಾ ಮುಖಂಡರಾದ ಗೋವಿಂದ ರಾಮಣ್ಣ, ಗುಂಬಳ್ಳಿ ಬಸವರಾಜ್ ಸೇರಿದಂತೆ ಸವಿತ ಜನಾಂಗದ ಎಲ್ಲಾ ಗ್ರಾಮದ ಮುಖಂಡರುಗಳು ಭಾಗವಹಿಸಿದರು. ವರದಿ S Puttaswamy Honnur, news twenty six Kannada, Chamarajanagar.
ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಶ್ರೀಯುತ ಎ ಆರ್ ಕೃಷ್ಣಮೂರ್ತಿ ಸರ್ ಅವರಿಗೆ, ಜಿಲ್ಲಾ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದಂತಹ honnuru ಚಂದ್ರ ಸರ್ ಅವರಿಗೆ, ಮುನವರ್ ಬೇಗರ್ ಅವರಿಗೆ, ಹನುಮಂತ ಉಪ್ಪಾರ್ ಸರ್ ಅವರಿಗೆ, ಲಕ್ಷ್ಮೀ ಮಲ್ಲ ಮೇಡಮ್ ರವರಿಗೆ.
ಎಲ್ಲ ಧರ್ಮದ ಎಲ್ಲ ವರ್ಗದ ಸರ್ವರಿಗೂ ಕೂಡ ಬಹುತೇಕ ನೂರಕ್ಕೆ ತೊಂಬತ್ತು ಭಾಗ ಅಂತ ತಪ್ಪಾಗೋದಿಲ್ಲ. ಹಾಗಾಗಿ ನಿಮ್ಮ ಸಮುದಾಯಕ್ಕೆ ಒಂದು ಪ್ರತಿನಿಧಿ ಆಗ್ತಕ್ಕಂಥ ಅವಕಾಶ ಸವಿತಾ ಸಮಾಜದಲ್ಲಿ ಅದು ಅವರ ಅಧ್ಯಕ್ಷರಾದ್ರಿಂದ ಅವ್ರಿಗೆ ದೊರಕ್ತು. ನಮ್ಮ ಸಮಾಜ ಅಧ್ಯಕ್ಷ ತಾನೇ ಅವರು, ಆ ಅಧ್ಯಕ್ಷ ಸ್ಥಾನಕ್ಕೆ ಸಂದ ಗೌರವ ಅದು. ಹಾಗಾಗಿ ಇಡೀ ಸಮಾಜ ಕೊಟ್ಟಂತ ಗೌರವ, ಸಂದ ಗೌರವ. ನಾನು ಅವ್ರು ಮಾತಾಡಿದ್ದಕ್ಕೆ ಇಲ್ಲ, ಇವತ್ತು ಮಾತಾಡಿಕೊಂಡು ನಂಗೆ ಸ್ವಲ್ಪ ಸಮಾಧಾನ ಆಯಿತು.
ಯಾಕಂದ್ರೆ ಜಿಲ್ಲಾ ಮಟ್ಟದಲ್ಲಿ ಅವರು ಸ್ವಾಮೀಜಿಯವರು ಬಂದಾಗ ನಿಮ್ಮ ಸ್ವಾಮೀಜಿಗಳು, ನಾನು ಯೋಗ ಪೆದ್ದ ಎದ್ದು ನಿಂತ್ಕೊಂಡು ಹೇಳು, ನಿನ್ ಮಾಡಿಪ್ಪ ನಾಮಪತ್ರ ನಾಮಿನೇಷನ್ ಹಿಂಗೆ ಅಂತ ನಾನು ಹಿಂದೆ ಕೂತಿದ್ರು ಇದೇ ಥರ ಮೊದಲು ಹೇಳಿದ್ರು ನಿಂತ್ಕೊಂಡು ನಿನ್ನನ್ನು ಮಾಡಿದ್ದೀನಿ ಅಂತ, ಅನುದಾನ ಕೊಟ್ಟಿದ್ದೀನಿ, ಅದು ಪೂರ್ಣ ಮಾಡಲಿಕ್ಕೆ ಅಂತ ಅಂತ ಹೇಳಿ ಹತ್ತು ಗಂಟೆಗೆ ಬರಕ್ಕೆ ಹೇಳ್ಬಿಟ್ಟು ಎಲ್ಲರೂ ಸುಳಿಸ್ಕೊಂಡು ಕೂತಾರೆ. ಇಲ್ಲಿ ಊಟ ಕೊಟ್ಟಿವಲ್ಲಪ್ಪ ಅದಕ್ಕೆ. ಇಲ್ಲಿ ನಾವು ಕೂಡ ಇಲ್ಲಿ ಊಟ ಕೂತ್ಕೊಂಡು ನಮ್ಮನ್ನ ನಡೆಸ್ಕೊಳ್ತಾ ಇದ್ರು. ನಾವೆಲ್ಲರೂ ಕೂಡ ನೊಂದ ಜೀವಿಗಳೇ, ನೊಂದ ಜೀವಿಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಈ ದೇಶಕ್ಕೆ ಕೊಡುಗೆಯಾಗಿ ನೀಡದೆ ಹೋಗಿದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ಸಾಮಾನ್ಯರು ಸಾಮಾನ್ಯರು ಯಾರು ಕೂಡ ಇವತ್ತು ನಾವು ಇತರರಂತೆ ಸಮಾನವಾಗಿ ಬಾಳಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಶೈಕ್ಷಣಿಕವಾಗಿ ಇವತ್ತು ಶಕ್ತಿ ಕೊಟ್ಟರು ಅಂಬೇಡ್ಕರ್, ಸಾಮಾಜಿಕವಾಗಿ ಶಕ್ತಿ ಕೊಟ್ಟರು ಅಂಬೇಡ್ಕರ್.
ಈ ಒಂದು ಕಾರ್ಯಕ್ರಮದಲ್ಲಿ ನೂತನ ಪಟ್ಟಣ ಪಂಚಾಯಿತಿ ನಾಮನಿರ್ದೇಶಿತ ಸದಸ್ಯರಾದಂತಹ ಬಿ ಸಿ ಶ್ರೀಕಾಂತ್ ಸ್ವಾಮಿ ಅವರು ಪ್ರಾಸ್ತಾವಿಕ ನುಡಿಗಳನ್ನು ನುಡಿಬೇಕು ಅಂತೇಳಿ ವಿನಂತಿಸಿಕೊಳ್ತೇನೆ.
ಯಾಕೆಂದರೆ ಇದುವರೆಗೂ ಯಾವುದೇ ಎಮ್ ಎಲ್ ಎ ಆಗಲಿ ಎಂ ಪಿ ಆಗಲಿ ಯಾರೂ ನಮ್ಮ ಜನಾಂಗಕ್ಕೆ ಅಷ್ಟೊಂದಾಗಿ ಒತ್ತು ಕೊಡ್ತಾ ಇರಲಿಲ್ಲ. ಈಗ ನಮ್ಮ ಶಾಸಕರು ಬಡವರ ಬಂಧು ಜನಪ್ರಿಯ ಶಾಸಕರಾದಂಥ ಕೃಷ್ಣಮೂರ್ತಿ ಸಾಹೇಬರು ಮೊದಲೇ ಫಸ್ಟ್ ಫಸ್ಟೇ ನಮಗೆ ಹತ್ತು ಲಕ್ಷ ರೂಪಾಯಿಗಳನ್ನ ಅನುದಾನಗಳನ್ನ ಹಾಕಿದ್ದಾರೆ. ಹಾಗೂ ನನ್ನನ್ನು ನಾಮನಿರ್ದೇಶನ ಸದಸ್ಯನಾಗಿ ಆಯ್ಕೆ ಮಾಡಿದ್ದಾರೆ. ಬಹಳ ಖುಷಿಯಾಯಿತು ನಮಗೆ. ಇದುವರೆಗೂ ಯಾವುದೇ ಎಮ್ ಎಲ್ ಎ ಆಗಲಿ ಎಂ ಪಿ ಆಗಲಿ ಯಾರೂ ಇಷ್ಟೊಂದು ಅಮೌಂಟ್ ಹಾಕಿ ನಮ್ಮನ್ನು ಮುಂದೆ ಬರೋದಕ್ಕೆ ಆಯ್ತು ಬಿಡ್ತಾ ಇರಲಿಲ್ಲ. ನಾವು ಹೋಗಿ ಹೋಗಿ ತಿರುಗಿ ತಿರುಗಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.